ಹಾಯ್ ಹಲೋ ನಮಸ್ಕಾರ ರೀ, ನಾನು ನಿಮ್ಮ ಸಂದೀಪ್. ಇವತ್ತಿನ ವಿಡಿಯೋ ಏನದ ಅಂದ್ರೆ ಮಾಳು ನಿಪನಾಳ ಅಣ್ಣಂದು ಒಂದು ಸಾಂಗ್ ನಿನ್ನೆ ರಿಲೀಸ್ ಆಗ್ಯದ. ಏನು ಸಾಂಗ್ ಅದ ಅಂದ್ರೆ ಸಾಂಗ್ ಅಂತ ನೀವು ಕೇಳಿದ್ರೆ ಬೆಂಕಿ ಫಿಲ್ ಫಿದಾಗ್ಬಿಡ್ತೀರ ಆ ಸಾಂಗಿನ ಬಗ್ಗೆ ಹೇಳ್ಬೇಕಾದ್ರೆ. ನೈಸ ನೈಸ ಸೊ ನೈಸ್ ಅಂದು ಒಂದು ಸಾಂಗ್ ಅವ್ರು ಬಿಟ್ರ, ಅದ್ರೊಳಗಿಂದು ಸ್ಟೆಪ್ ಅಲ್ಲಿ ಮತ್ತು ಸಾಂಗ್ ಅಲ್ಲಿ ಮತ್ತು ಏನಾದ್ರು ಡಿ ಜೆ ಮ್ಯೂಸಿಕ್ ಬರ್ತದೆ ನೋಡ್ರಿ, ಬೆಂಕಿ ರೀ, ಏನು ಹೇಳೋಕ್ಕೆ ಆಗಲ್ಲ ರೀ, ಆ ಥರ ಸಾಂಗ್ ಅದ. ಮತ್ತು ಸಾಂಗ್ ಬಗ್ಗೆ ಹೇಳ್ಬೇಕಾದ್ರೆ ಸಾಂಗ್ ಅಂತೂ ಭಾಳ ಇಷ್ಟ ಆಯ್ತು ನನಗೆ. ಮತ್ತು ಅದ್ರೊಳಗಿಂದು ಏನು ಏನು ಹೇಳ್ಬೇಕಂದ್ರೆ ಏನು ಸ್ಟೆಪ್ಗಳು ಅವ ನೋಡ್ರಿ ಒಂದೊಂದು ಆ ಸಾಂಗಿಗೆ ಮತ್ತು ಸ್ಟೆಪ್ಪ ಮಾಳವಣ್ಣನ ಡ್ಯಾನ್ಸ್ ಬಗ್ಗೆ ಹೇಳೋಕ್ಕೆ ಆಗಲ್ಲ ರೀ, ಆ ಥರ ಡ್ಯಾನ್ಸ್ ಇತ್ತು, ಬೆಂಕಿ ಡ್ಯಾನ್ಸ್ ರೀ. ಮತ್ತು ಏನು ಭಾಳ ಇಷ್ಟ ಆಯ್ತು ರೀ, ಖುಷಿ ಆಯ್ತು ಸಾಂಗ್ ಕೇಳಿ. ನೀವು ಇನ್ನೂ ಕೇಳಿಲ್ಲ ಅಂದ್ರೆ ಮಾಳು ನಿಪನಾಳ ಯೂಟ್ಯೂಬ್ ಚಾನಲ್ದಾಗ ಅವರು ಸಾಂಗ್ ಬಿಟ್ರ ನೈಸ ನೈಸ ಸೋ ನೈಸ ಅಂದ ಸಾಂಗ್ ಇದು. ಇನ್ನೂ ಹೋಗಿ ಕೇಳಿಲ್ಲ ಅಂದ್ರೆ ಹೋಗಿ ಫಸ್ಟ್ ಕೇಳ್ರಿ, ಅದು ಸಾಂಗ್ ಹೆಂಗೆ ಅನಿಸ್ತದೆ ನಿಮ್ಗೆ. ನನಗಂತೂ ಭಾಳ ಇಷ್ಟ ಐತ್ರಿ. ಒಳಗೊಂದು ಅದು ಲುಂಗಿ ಮ್ಯಾಗ ಅವ್ರದ್ದು ಒಂದು ಡ್ಯಾನ್ಸ್ ಸ್ಟೆಪ್ ಅದ, ಅದು ಭಾಳ ಅಂತೂ ಭಾಳ ಇಷ್ಟ ಆಯ್ತು ನನಗೆ. ಮತ್ತು ಸಾಂಗ್ ಅಂತೂ ಫುಲ್ ಸಾಂಗ್ ನನಗೆ ಭಾಳ ಖುಷಿ ಐತ್ರಿ ನಾ ಕೇಳಿ. ಅದು ನೀವು ಕೇಳ್ಬೇಕಾದ್ರೆ ಅದು ಹೆಡ್ಫೋನ್ ಹಚ್ಚಿರಿ ಮತ್ತು ಫುಲ್ ಸೌಂಡ್ ಬಿಟ್ಟು ಆ ಸಾಂಗ್ ಕೇಳ್ರಿ ಹೆಂಗೆ ಅನಿಸ್ತಂದು. ನಂಗಂತೂ ಭಾಳ ಇಷ್ಟ ಆಯಿತು, ನಿಮ್ಗೆ ಇಷ್ಟ ಆಗ್ತದೆ ರೀ. ಹೋಗಿ ಫಸ್ಟ್ ಹೋಗಿ ವಿಡಿಯೋ ನೋಡ್ಕೊಂಡು ಬರ್ರಿ ಹೆಂಗದ. ಈಗ ನಾ ಮ್ಯೂಸಿಕಲ್ಲಿ ಇಲ್ಲಿ ಹಾಕ್ತಿದ್ರೆ ನನ್ನ ಯೂಟ್ಯೂಬ್ ಚಾನಲ್ದಾಗ ಅಂದ್ರೆ ಆ ಮ್ಯೂಸಿಕ್ ನಾವು ಹಾಕ್ದೆ ಅಂದ್ರೆ ನಮ್ಗೆ ಯೂಟ್ಯೂಬ್ದು ನಡೆಯಲ್ಲ. ಅದ್ರ ಸಲಕ ನಾವು ಮ್ಯೂಸಿಕ್ ಎಲ್ಲ ನಾ ಅದು ವಿಡಿಯೋದಾಗ ಹಾಕಲಾಗಿದೆ. ನೀವು ಹೋಗಿ ಮಾಳು ನಿಪನಾಳ ಸಿಂಗರ್ ಅಂತ ಹಿಂಗೆ ಯೂಟ್ಯೂಬ್ ಚಾನಲ್ ಅದ, ಅಲ್ಲಿ ಹೋಗಿ ನೀವು ನೋಡಿರಿ, ಭಾಳ ಇಷ್ಟ ಆಗ್ತದೆ. ಮತ್ತು ನಾ ಮಾಡಿದ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. Okay, bye bye.